ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಹ್ಯಾಪಿ ನ್ಯೂ ಇಯರ್ 2025, ಹೊಸ ವರ್ಷ ಹೀಗಿರಲಿ ಅನ್ನೋ ಒಂದು ಸಂಕ್ಷಿಪ್ತವಾಗಿ ಬರೆದಂಥ ಪತ್ರ ಆಗಿರ್ಬೋದು ಅಥವಾ ಮನಸ್ಸಿನ ಭಾವನೆ ಆಗಿರ್ಬೋದು, ಅಥವಾ ನಾವು ಬೇರೆಯವ್ರಿಗೆ ಈ ಥರ ಹೊಸ ವರ್ಷ ಹೀಗಿರಲಿ ಅಂತ ನಾವು ಒಂದು ಲೆಟರ್ ರೈಟಿಂಗ್ ಮೂಲಕ, ಅಂದರೆ ಗ್ರೀಟಿಂಗ್ ಕಾರ್ಡಲ್ಲಿ ಬರೆದ್ಬಿಟ್ಟು ಕೊಟ್ಟಂಥ ಇದೊಂದು ವಿಡಿಯೋ ಆಗಿರ್ಬೋದು ಅಂತ ಹೇಳ್ತಾ, ನಿಮಗೂ ಕೂಡ ವಿಡಿಯೋ ಒಂದು ಹೊಸ ವರ್ಷ ಹೀಗಿರಲಿ ಅನ್ನೋ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಮೊದಲಿಗೆ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹೊಸ ವರ್ಷ ಎಂದ ಕ್ಷಣ ನಮ್ಮ ಬದುಕಿನಲ್ಲಿ ಎಲ್ಲವೂ ಚೆನ್ನಾಗಿರಲಿ ಎಂದು ಮನಸ್ಸು ಬಯಸುತ್ತದೆ. ಅದರಂತೆ ಹೊಸ ವರ್ಷದಲ್ಲಿ ನಮ್ಮ ಸ್ನೇಹಿತರು ಬಂಧು ಬಳಗಕ್ಕೆ ಈ ವರ್ಷ ನಿಮಗೆ ಒಳ್ಳೆತನ ಮಾಡಲಿ ಎಂದು ತುಂಬು ಮನಸ್ಸಿನಿಂದ ಹಾರೈಸುತ್ತೇನೆ. 2025ರಲ್ಲಿ ಹೊಸ ವರ್ಷದ 365 ದಿನಗಳ ಬದುಕಿನ ಪುಟ ತೆರೆದುಕೊಳ್ಳಲಿದೆ. ಇದರಲ್ಲಿ ಒಳಿತನ್ನೇ ಬರೆಯುವ, ಖುಷಿಯಾಗಿ ಬಾಳುವ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹೀಗೆ ಎಲ್ಲವೂ ಹೊಸತು. ಇಲ್ಲಿಂದ ನಮ್ಮ ಬದುಕಿನ ಪುಸ್ತಕದ ಹೊಸ ಪುಟ ಆರಂಭವಾಗುತ್ತದೆ. ಸಮಯ ಎಂಬುದು ಬಲು ಅಮೂಲ್ಯ. ಕಳೆದ ಹೋದ ಕ್ಷಣ ಮತ್ತೆ ಸಿಗದು. ಹೀಗಾಗಿ ಈ ಬದುಕಿನ ಹೊಸ ಪುಟದಲ್ಲಿ ಯಶಸ್ಸು, ಖುಷಿ, ಶಾಂತಿ, ನೆಮ್ಮದಿಯ ನೆನಪುಗಳೇ ಆಗುವಂತೆ ಮಾಡುವುದು ಮುಖ್ಯ. ಇದೇ ಹೊಸ ಹುರುಪಿನಲ್ಲಿ 2025 ವರ್ಷವನ್ನು ಸ್ವಾಗತಿಸೋಣ. ಇದೇ ಹೊಸ ಹುರುಪಿನಲ್ಲಿ 2025ನೇ ವರ್ಷವನ್ನು ಸ್ವಾಗತಿಸೋಣ. ಹೊಸ ವರ್ಷದ ದಿನವು ಪ್ರತಿಯೊಬ್ಬ ಮನುಷ್ಯನ ಜನ್ಮದಿನವಾಗಿದೆ. ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷ ನೀವು ಸದಾಕಾಲ ಸಂತೋಷವಾಗಿರಿ. ಹೊಸ ವರ್ಷ 2025 ನಿಮಗೆ ಹೆಚ್ಚು ಪ್ರೀತಿ, ಸಂತೋಷ ಮತ್ತು ಆಶೀರ್ವಾದಗಳನ್ನು ತರಲಿ. ಹೊಸ ವರ್ಷದ ಶುಭಾಶಯಗಳು. ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. One second happy new year, one second happy new year ಅಂತ ಹೇಳ್ತಾ, ನಿಮಗೂ ಕೂಡ ಹೊಸ ವರ್ಷ ಹೀಗಿರಲಿ ಅನ್ನೋ ಒಂದು ಹ್ಯಾಪಿ ನ್ಯೂ ಇಯರ್ 2025ಕ್ಕೆ ಕಾಲಿಡ್ತಾ ಇದ್ದೀವಿ. ಹೊಸ ವರ್ಷ ಹೀಗಿರಲಿ ಎಂಬ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.